ರಚನೆ ಎನ್.ಶರಣಪ್ಪ ಮೆಟ್ರಿ. ಶೀರ್ಷಿಕೆ ಮಂದಾರ ಹೂವು. ಗಾಯನ ರಾಗ ಸಂಯೋಜನೆ ಚೈತನ್ಯ ಬಾಲಕೃಷ್ಣ ಕಾಮೆಟ್ಟು ವೇಣೂರು. ಇಂದ್ರನ ಲೋಕದ ನಂದನವನದಿಂದ ತಂದೇನ ಮಂದಾರ ಹೂವ, ಒಂದಾನ ಕೊಳ್ಳಿರಿ ಸುಂದರಿಯರೇ ನೀವು ಸುಗಂಧ ಸೂಸುವ ಹೂವ. ಇಂದ್ರನ ಲೋಕದ ನಂದನವನದಿಂದ ತಂದೇನ ಮಂದಾರ ಹೂವ, ಒಂದಾನ ಕೊಳ್ಳಿರಿ ಸುಂದರಿಯರೇ ನೀವು ಸುಗಂಧ ಸೂಸುವ ಹೂವ. ಚಂದ್ರನ ಲೋಕದ ತಂಪುಂಡು ಬೆಳೆದಂಥ ಕಂಪುಳ ಕಮನೀಯ ಹೂವ, ಚಂದ್ರನ ಲೋಕದ ತಂಪುಂಡು ಬೆಳೆದಂಥ ಕಂಪುಳ ಕಮನೀಯ ಹೂವ. ಒಮ್ಮೆ ಮುಡಿದರೆ ಸಾಕು ಜೀವನ ಪರ್ಯಂತ ಮುಡಿಯಬೇಕಾಗಿಲ್ಲ ಹೂವ. ಒಮ್ಮೆ ಮುಡಿದರೆ ಸಾಕು ಜೀವನ ಪರ್ಯಂತ ಮುಡಿಯಬೇಕಾಗಿಲ್ಲ ಹೂವ. ಇಂದ್ರನ ಲೋಕದ ನಂದನವನದಿಂದ ತಂದೇನ ಮಂದಾರ ಹೂವ, ಒಂದನ ಕೊಳ್ಳಿರಿ ಸುಂದರಿಯರೇ ನೀವು ಸುಗಂಧ ಸೂಸುವ ಹೂವ. ಚಂದಿರ ಚೂಡನ ದಯೆಯಿಂದ ದೊರೆವುದು ಪುಣ್ಯವಂತರಿಗಷ್ಟೇ ಹೂವ. ಚಂದಿರ ಚೂಡನ ದಯೆಯಿಂದ ದೊರೆಯುವುದು ಪುಣ್ಯವಂತರಿಗಷ್ಟೇ ಹೂವ. ಬೀದಿ ದಾಟಿದ ಮೇಲೆ ಮತ್ತೆ ಕೇಳಿದರಿಲ್ಲ, ಬೀದಿ ದಾಟಿದ ಮೇಲೆ ಮತ್ತೆ ಕೇಳಿದರಿಲ್ಲ, ಬೇಗನೆ ಕೊಳ್ಳಿರಿ ಹೂವ. ಬೀದಿ ದಾಟಿದ ಮೇಲೆ ಮತ್ತೆ ಕೇಳಿದರಿಲ್ಲ, ಬೇಗನೆ ಕೊಳ್ಳಿರಿ ಹೂವ. ಇಂದ್ರನ ಲೋಕದ ನಂದನವನದಿಂದ ತಂದೇನ ಮಂದಾರ ಹೂವ, ಒಂದನ ಕೊಳ್ಳಿರಿ ಸುಂದರಿಯರೇ ನೀವು ಸುಗಂಧ ಸೂಸುವ ಹೂವ. ಬೆಳ್ಳಗೆ ಬೆಳಗುವ ನಾಣ್ಯವ ಕೊಟ್ಟರೆ ಸಾಕಷ್ಟು ಕೊಡುವೇನ ಹೂವ. ಬೆಳ್ಳಗೆ ಬೆಳಗುವ ನಾಣ್ಯವ ಕೊಟ್ಟರೆ ಸಾಕಷ್ಟು ಕೊಡುವಾನ ಹೂವ. ನಡೆಯದೆ ದುಗ್ಗಾಣಿ ನಾಣ್ಯವ ಕೊಟ್ಟರೆ, ನಡೆಯದೆ ದುಗ್ಗಾಣಿ ನಾಣ್ಯವ ಕೊಟ್ಟರೆ ನಾನೆಂದು ಕೊಡಲಾರೆ ಹೂವ. ನಡೆಯದೆ ದುಗ್ಗಾಣಿ ನಾಣ್ಯವ ಕೊಟ್ಟರೆ ನಾನೆಂದು ಕೊಡಲಾರೆ ಹೂವ. ಇಂದ್ರನ ಲೋಕದ ನಂದನವನದಿಂದ ತಂದೇನ ಮಂದಾರ ಹೂವ, ಒಂದಾನ ಕೊಳ್ಳಿರಿ ಸುಂದರಿಯರೇ ನೀವು ಸುಗಂಧ ಸೂಸುವ ಹೂವ. ಬಾಡದು ಬೀಳದು ಮರ್ತ್ಯದ ಹೂಗಳ ಹಾಗಲ್ಲ ಮಂದಾರ ಹೂವ. ಬಾಡದು ಬೀಳದು ಮರ್ತ್ಯದ ಹೂಗಳ ಹಾಗಲ್ಲ ಮಂದಾರ ಹೂವ. ಮೆಟ್ರಿ ಮಹಾದೇವನ ಒಲಿಸಲು ಮುಡೀರಿ ಸುಂದರ ಜಡೆಯಲಿ ಹೂವ. ಮೆಟ್ರಿ ಮಹಾದೇವನ ಒಲಿಸಲು ಮುಡೀರಿ ಸುಂದರ ಜಡೆಯಲಿ ಹೂವ. ಇಂದ್ರನ ಲೋಕದ ನಂದನವನದಿಂದ ತಂದೇನ ಮಂದಾರ ಹೂವ. ಒಂದನ ಕೊಳ್ಳಿರಿ ಸುಂದರಿಯರೇ ನೀವು ಸುಗಂಧ ಸೂಸುವ ಹೂವ. ಒಂದನ ಕೊಳ್ಳಿರಿ ಸುಂದರಿಯರೇ ನೀವು ಸುಗಂಧ ಸೂಸುವ ಹೂವ. ಇಂದ್ರನ ಲೋಕದ ನಂದನವನದಿಂದ ತಂದೇನ ಮಂದಾರ ಹೂವ, ತಂದೇನ ಮಂದಾರ ಹೂವ, ತಂದೇನ ಮಂದಾರ ಹೂವ.